ಸಮಾಜಕ್ಕಾಗಿ ಸಭಿಸಿದನು ತನ್ನ ತನುವ, ಶಿವಯೋಗಕ್ಕಾಗಿ ಮೀಸಲಿಟ್ಟನು ತನ್ನ ಮನವ, ಸಂಸ್ಕೃತಿಗಾಗಿ ಸುರೆಗೈದನು ತನ್ನ ಧನವ. ತನು ಮನ ಧನ ವಂಚಕನಲ್ಲವಯ್ಯ ನಿಡುಮಾಮಿಡಿ ವಾಸ ಶ್ರೀ ಗುರು ಕುಮಾರೇಶ. ಕವಿಗುರು ಡಾಕ್ಟರ್ ಜಚನಿಯವರ ವಚನ ನಮನದಂತೆ ಬಾಳಿ ಬದುಕಿದ ಭವ್ಯಾತ್ಮರು ಹಾನಗಲ ಶ್ರೀ ಗುರುಕುಮಾರೇಶ್ವರರು. 19ನೇ ಶತಮಾನದ ಪೂರ್ವಾರ್ಧದಲ್ಲಿ ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ಬಂದವರು. ವ್ಯಕ್ತಿಯಾಗಿ ಜನಿಸಿ ಶಕ್ತಿಯಾಗಿ ವಿಕಾಸಗೊಂಡವರು. ಬಡತನದಲ್ಲಿ ಅಧ್ಯಯನ ಮಾಡಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದವರು. ಹೆತ್ತವ್ವನ ಋಣವ ತೀರಿಸಿ ಯಳಂದೂರು ಬಸವಲಿಂಗರ ಶಿಷ್ಯತ್ವ ಸಂಪಾದಿಸಿ ಹಾನಗಲ್ಲ ವಿರಕ್ತ ಮಠದ ಪೀಠ ವರಸಿ ಸಮಾಜದ ಸೇವೆಗಾಗಿ ಮಠವನ್ನು ತ್ಯಜಿಸಿ ನಾಡಿನ ಸ್ವಾಮಿಗಳ ಭವಿಷ್ಯಕ್ಕಾಗಿ ಶಿವಯೋಗ ಮಂದಿರ ಸ್ಥಾಪಿಸಿ ಲಿಂಗಾಯತರ ಯಶಸ್ಸಿಗೆ ಅಖಿಲ ಭಾರತ ವೀರಶೈವ ಮಹಾಸಭಾ ಸ್ಥಾಪಿಸಿ ಸಂಗೀತ ಬ್ರಹ್ಮ ಪಂಚಾಕ್ಷರ ಗವಾಯಿಗಳನ್ನು ಹರಸಿ ಮುನ್ನಡೆಸಿ ಹೀಗೆ ವಿಶ್ವ ಕಲ್ಯಾಣದ ಐಕ್ಯತೆ ಸಾಧಿಸಿದ ಸಮಗ್ರ ಯುಗ ಪುರುಷ ಹಾನಗಲ್ಲ ಶ್ರೀಯತೀಶ. ತ್ಯಾಗ, ಪ್ರೇಮ, ಸೇವೆ, ಶಿವಯೋಗ ಸಾಮರಸ್ಯದ ಸಂಗಮವಾಗಿ ಸ್ವಾಮಿ ಎಂದರೆ ಸೇವಕ ಎನ್ನುವ ಸಂದೇಶ ನೀಡುವ ಮೂಲಕ ಸ್ವಾಮಿತ್ವದ ಘನತೆ ಹೆಚ್ಚಿಸಿದವರು ಶಿವಯೋಗಿಗಳವರು. ನೆನಹಿನ ಗಗನದಲ್ಲಿ ಮಿರ್ರನೆ ಮಿರುಗುವ ಚುಕ್ಕೆಗಳವರು. ಅವರು ನಡೆದದ್ದು ಸತ್ಯದ ಗೇಯ, ನುಡಿದದ್ದು ವಚನವಾಂಗ್ಮಯ. ಕಾಲ ಗರ್ಭದಲ್ಲಿ ಬಿಟ್ಟು ಹೋದ ಅವರ ಪ್ರತಿಯೊಂದು ಹೆಜ್ಜೆ ಮಹತ್ವದ್ದಾಗಿದೆ. ಇಂದಿನ ಸಮಾಜಕ್ಕೆ ಅವರ ಸಂದೇಶಗಳೇ ನಲ್ಮೆಯ ನಂದಾದೀಪ. ಅಂತಹ.